ಛೇ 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 ಛೇ, ಸಾಕ್ ಬೇಕಾಗೋಗಿತ್ತು ನೋಡ್ರಿ ನೀ ಪೊಲೀಸ್ ನೌಕರಿ. ಅಲ್ಲ, ಊಟ ಮಾಡ್ಬೇಕಂತ ಹೊಟ್ಟೆ ಹಸ್ತಾರ, ಊಟ ಮಾಡ್ಬೇಕು ಹೋದ್ರೆ CM ಬರ್ತಾನಂತಂದ್ರ ತಾಟ್ ಬಿಟ್ಟು ಹೋಗ್ಬೇಕ. ಇಲ್ಲ ಮತ್ತೆ ಯಾವ್ದಾರ ಲಗ್ನ ಆಗಿ ಮರುದಿವ್ಸ ಫಸ್ಟ್ ನೈಟ್ ಐತ ಅಂದ್ರ CM ಬರ್ತಾನಂದ್ರ ಅದನ್ನು ಬಿಟ್ಟು ಹೋಗ್ಬೇಕ. ನಮಗಂತೂ ಸಾಕ್ ಬೇಕಾಗೋಗೈತ್ ನೋಡ್ರಿ ಪೊಲೀಸ್ ನೌಕರಿ. ಇವತ್ತೊಟ್ಟು ರಜಾ ಐತಿ, ನೀಟಾದ ಹುಡುಗಿ ನೋಡಿ ಒಟ್ಟು ಲಗ್ನ ಮಾಡೋಕ್ ಹೋಗ್ಬೇಕಂದ್ರ ಅದು ಬದಾಮ್ ಕತ್ರಿಗೆ ಯಾವನೋ ಹೋಮ್ ಮಿನಿಸ್ಟರ್ ಬರ್ತಾನಂತ ನಮ್ಮನ್ನು ಹೋದ ಅಲ್ಲೇ ಡ್ಯೂಟಿ ಹಾಕಾರ. ಏನ್ ಮಾಡೋದು, ಪೊಲೀಸ್ ನೌಕರಿ ಅಂತೂ ಒಟ್ಟ ಬೇಡ ಬೇಡ.
ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ನಮ್ಮ ನರ್ಕ ಹುಡುಗ, ನಮ್ಮ ನರ್ಕ ಹುಡುಗ, ನಮ್ಮ ನರ್ಕ ಹುಡುಗ ಕಾಲಾಗೊಂದ ದಾರ ಕಟ್ಟನು. ನಮ್ಮ ನರ್ಕ ಹುಡುಗ ಕಾಲಾಗೊಂದ ದಾರ ಕಟ್ಟನು. ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ನಂಗ ವಿಡಿಯೋ ಕಾಲ್ ಮಾಡ್ತಾನ. ನಮ್ಮ ಅತ್ತಿ ಮಗ ನಂಗ ವಿಡಿಯೋ ಕಾಲ್ ಮಾಡ್ತಾನ.
ಏ ಸಂಗೀತ, ಹಂಗಲ್ಲ, ಇಲ್ಲಿ ಕೇಳಿಲ್ಲ.
ಏನಿಂದ ಬಸ್ಸಪ್ಪ
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡೆ ಬಿಡಕಿ, ನಿಂತಾಳ ಕಡೆ ಬಿಡಕಿ, ಗಡಬಡ ಮಾಡಿ ಕಾಲೇಜ ಮುಗಿಸಿ ಬರತಾಳ ನನ್ನ ಕಡೆಗೆ, ಬರತಾಳ ನನ್ನ ಕಡೆಗೆ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡೆ ಬಿಡಕಿ, ನಿಂತಾಳ ಕಡೆ ಬಿಡಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಕಡೆಗೆ, ಬರತಾಳ ನನ್ನ ಕಡೆಗೆ. ಕಾಶ್ಮೀರ ಅಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳಂಗ ಚಿನ್ನ ಅಂತಿದ್ದೀರನ್ನ ಕೋಲಾರದ ಮೀನ. ಕಾಶ್ಮೀರ ಅಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ಅಂತಿದ್ದೀರನ್ನ ಕೋಲಾರದ ಮೀನ. ಮುತ್ತಿನೊಳಗ ಮೆತ್ತಾಗ ಮಾಡಿದ ಕರೆ ಹೇಳ ನೀನ, ನನಗ ಬರ್ತಿ ಎಲ್ಲ ಬ್ಯಾಣ್ಣ. ಕರ್ಕೊಂಡು ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಈಗಿನ ಹುಡುಗರ ಕಾಲೇಜ್ಗೆ ಹೋಗುತ್ತಾರ ದನ ಕಾಯುತ್ತ.
ಎಲ್ಲ ನೀನು ಹಾಡಿದ್ರ ಮತ್ ನನ್ನಿಂದ ಕರ್ಸಿ ನೀನೊಬ್ಬ ಹಾಡ್ಕೊಂಡ್ ಕುಂತ ಬಿಡು.
ಇದು ತಗ್ಗಿ ನಾಟಕ ಅಲ್ಲ, ಕೆರೂರ್ ನಾಟಕ. ನೀನ್ ನೋಡಕಂತ ಬಂದಿದ್ವಿ ಹಾಡ.
ಅಯ್ಯ ನಿನ್ನ ತ್ಯಾಗಿ ಇಲ್ಲ, ನಿಂದ ತ್ಯಾಗಿನ ಮಾಡ್ತೀನಿ ತಡಿ.
ಆಯ್ ಆಗುದಿಲ್ಲ, ಒಟ್ಟ ಆಗುದಿಲ್ಲ.
ಏನಾಗುದಿಲ್ಲ.
ಸ್ವಪ್ನಕ್ಕಾಗ ಆಗಿಲ್ಲ, ನಿನಗೇನಾಕತ್ ಹಾಡ
ಅವ್ರ ತಂಗಿ ನಾನು, ಅವ್ರ ತಂಗಿ ನಾನು,
ಹಾಡ. ಅವ್ರ ತಂಗಿನಂತ
ಅವ್ರ ತಂಗಿ ನಾನು ನಿಂದ ಪಾಚಿಸ್ತೀನಿ ತಡ್ಕೋ.
ಬೇಕಂತ ಕರ್ಸಿವಿ ಹಾಡ.
ಹೌದಾ? ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನಂಗ ಮಾಟ. ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನಂಗ ಮಾಟ.
ಹಸ್ಗುಲ್ ಸಾಲನ ಪಿಲ್ಲ ಗಲ್ಲಕ ಕೊಟ್ಟಿನಿ ನಾ ಬಲ್ಲ. ಹಸ್ಗುಲ್ ಸಾಲನ ಪಿಲ್ಲ ಗಲ್ಲಕ ಕೊಟ್ಟಿನಿ ನಾ ಬೆಲ್ಲ. ಆಗಿನ ಪಾಲಾಗಲ್ಲ ಸಿರಿ ಒಳಗ ಮಸ್ತಕಾತಿ ಬೆಲ್ಲ ಬಲ್ಲ. ಆಗಿನ ಪಾಗಲ್ಲ ಸಿರಿ ಒಳಗ ಮಸ್ತಕಾತಿ ಬೆಲ್ಲ ಬಲ್ಲ. ಮಾಡಿದ್ದ ಮರ್ತಾಳ ಒಳ್ಳೆ ಮೊರಂಕ ಬಂದಾಳ. ಮಾಡಿದ್ದ ಮರ್ತಾಳ ಒಳ್ಳೆ ಮೊರಂಕ ಬಂದಾಳ. ಹೊಟ್ಟೆ ಉರಸತಾಳ ಬಗಲಾಗ ಕೂಸೊಂದ ತಂದಾಳ.
ಟಮಾಟಿ ಕೆಂಪ ಕೆಂಪ ಹುಡುಗ ಹೊಡಿ ಬರ ಒಂದು ಪಂಪ. ಟಮಾಟಿ ಕೆಂಪ ಕೆಂಪ ಹುಡುಗ ಹೊಡಿ ಬರ ಒಂದು ಪಂಪ.
ಟಮಾಟಿ ಕೆಂಪ ಕೆಂಪ ಪಂಪ ಒಡೆಯವ ಎಡ ಪಂಪ. ಟಮಾಟಿ ಕೆಂಪ ಕೆಂಪ ಪಂಪ ಒಡೆಯವ ಎಡ ಪಂಪ.
ಏ ಅವರು ಬಲ ತಿಂಡಿಗೆ ಅದಾರ ಬಿಡು ಇವತ್ತು.
ಫುಲ್ ತಿಂಡಿನ ಇವತ್ತ.
ಏನ ಆಗುದ ಐತಿ ಇವತ್ತ.
ಹೋ
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ಫ್ಯಾಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ಫ್ಯಾಷನ್ನ. ಹರೆದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ. ಹರೆದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.
ಹೌದಾ?
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಸಂಗೀತ ನೀ ಹಗರಿಲ್ಲ, ಊರಾನ ಜನರ ಕಿರ್ಸಿದಲ್ಲ, ಕೆಡವೂರ ಕಣ್ಣ ನಿನ್ನ ಮ್ಯಾಲ.
ಹೌದಾ? ನಡುವೂರಾಗ ಕಡುದರ ಕಡಿಲಿ ತರತನ ಬೀಳುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ.
ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗೆ.
ಕೈ ಮಾಡಿ ಕರೆತನ ಕಡಕಾಗೆ ಬಾರ ನನ್ನ ಹಿಂದಿಂದ, ನೋಡೋಣ ದಿನದಿಂದ ಸಜ್ಜಾಗಿ ನಿಂತೀನಿ ನಾಯಿಂದ. ಏನಾಕತೆ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಕತೆ ಆಗಲಿ ಗೆಳತಿ ನಿನ್ನ ಸಂಬಂಧ. ನಡುವೂರಾಗ ಕಡದರ ಕಡೆಲಿ ತರತನ ಬಿಡೋದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಿಮ್ಮವ್ವ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮವ್ವ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ. ಈ ದೂರ ಹುಡುಗಾಣಿ ಹಂಸೂರ ಪೋರಿನ, ಈ ದೂರ ಹುಡುಗಾಣಿ ಹಂಸೂರ ಪೋರಿನ, ಹಂಸೂರ ಪೋರಿನ, ಮನದಾಗ ಗಬು ಗುಬು ಆಗತೈತಿ, ಹಂಸೂರ ಪೋರಿನ, ಮನದಾಗ ಗಬು ಗುಬು ಆಗ.
ಹಂಗಲ್ಲ, ಇಲ್ಲಿ ಕೇಳಿಲ್ಲ.
ಏ ಅಬಸ್,
ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದವನ ಬೆನ್ನತ್ತೆ. ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದವನ ಬೆನ್ನ. ಆನೆ ಮಾಡಿ ಏ ಆನೆ ಮಾಡಿ ಹೇಳ್ತೀನಿ ಸಂಗತಿ ನಿನ್ನ ಚಾಳಿ ಸುಮಾರು. ಒಬ್ಬನ ಕೂಡ ಇರೋ ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತಿದಿ ಬಾದಾಮಿ ಕತ್ರಾಗ. ಒಬ್ಬನ ಕೂಡ ಇರೋ ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತಿದ್ದೆ ಗುಮ್ಟಿ ರೋಣ್ಯಾಗ. ಒಮ್ಮೊಮ್ಮೆಲ್ಲ ಎಂಬ ಒಂದು 82ನೇ ದಿಕ್ಕಿದೊಂದು, ಒಮ್ಮೊಮ್ಮೆಲೆ ಎಂಬ ಒಂದು 82ನೇ ಇಕ್ಕಿದೊಂದು. ಸಂಚೇರಿ ಈಕೆ ಸಂಚೇರಿ ಒಡೆಯಾಕ ನಿಂತ ಉಳ್ದೈತೆ ಬಾಕಿ ಒಂದ್. ಒಬ್ಬನ ಕೂಡ ಇರೋ ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತೈತೆ ನಾಡು ಆದಾಗ.
ಇಷ್ಟ ಹಾಡ್ಕೊಂಡ್ ಕೂತ್ ಬಿಡು, ನಾ ಇಷ್ಟ ನಿಂತ ಬಿಡ್ತೇನೆ.
ಆ ಸಾಕ, ನೀ ಏಟರ ಆಡ ಬೇಕಾಗಿಲ್ಲ, ಆಡ್ತೇವಲ್ಲೇ.
ಇಟ್ಟಿಟ್ ಹಾಡ ಸಾಕು ನಿನಗೇನ್ ಇಟ್ಟಿಟ್ ಹಾಡ್ ಅಂದಿಲ್ಲ ಅವ್ರೇನ್ ನಿನಗ.
ಎಬಸುದು ಒಂದ. ಹಾ
ಏ ಏ ಏ ಎಬಸ್ತೀನಿ, ತಡ್ಕೋ ತಡ್ಕೋ ರಯ್ಯಪ್ಪ, ಬಡಗಿಡ್ದಿರ್ರಿ.
ಡೈರೆಕ್ಟ್. ಹಾ ಏ ಅವರ್ತಳ ಬಾಯ್ ಮಾಡ್ಬೇಡ್ರಿ.
ಹತ್ತಿ ಬರ್ತದಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದಿ ನೀನು ಬಾದಾಮಿ ಕ್ರಸ. ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದಿ ನೀನು ಬಾದಾಮಿ ಕ್ರಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತ ಮನಸ್ಸಿಗಾಗಿ.
ತ್ರಾಸ. ಕನಸಿನ್ಯಾಗ ಕಡಿ ಮಾಡಿದೆಲ್ಲ ಮುಡಿ ತಿರುಗಿ ಮಂದಹಾಸ. ಓ ಓ ಓ ಆ ಆ ಆ.
ಬಾದಾಮಿ ಹುಡುಗಿನಿ ಸಣ್ಣಾಕಿ, ಅರೆ ಬಂದಾಕಿ ಹಿಂಗ ತಿರುಗಾಕಿ, ನಿನ್ನ ಹೊತ್ತಾರ ಬಾಳ ಜಾಕಿ, ಕೆರ ಹುಡುಗರು ನಿನ್ನ ಹೊತ್ತಾರ ಬಾಳ ಜಾಕಿ.
ಹೌದಾ? ಯಾವ್ಲೇವ?
ಬಾದಾಮಿ ಹುಡುಗಿನಿ ಸಣ್ಣಾಕಿ, ಅರೆ ಬಂದಾಕಿ ಹಿಂಗ ತಿರುಗಾಕಿ, ನಿನ್ನ ಹೊತ್ತಾರ ಬಾಳ ಜಾಕಿ, ಹುಡುಗಿ ನಿನ್ನ ಹೊತ್ತಾರ ಬಾಳ ಜಾಕಿ. ಹೊಲಕ್ಕ ಒಂಟಿ ಹುಡುಗಿ ನೀನು ಒಬ್ಬಾಕಿ, ಇರಲಿ ಜೊತೆ ಹಳೆ ಮುದುಕಿ. ಈ ಹುಡುಗರ್ಗೊಂಪು ಈ ಶಬೀರನ್ನ ತಿಂತಾನ ನಿನ್ನ ಕೋಕಿ, ಹುಡುಗಿ ತಿಂತಾನ ನಿನ್ನ ಕೋಕೆ.
ಏನ ತಳ ತಳ ಹೊಳಿತವ ಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಬೆಲ್ಲ. ಏನ ತಳ ತಳ ಹೊಳಿತವ ಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಬೆಲ್ಲ. ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿಯಾಗಿ ನಿ ಪಾಗಲ. ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿಯಾಗಿ ನಿ ಪಾಗಲ. ಏನ ತಳ ತಳ, ಏನ ತಳ ತಳ, ಏನ ತಳ ತಳ ಹೊಳಿತವ ಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಬೆಲ್ಲ.
ನಮ್ಮೂರಿ ಕಡಾಡಿ ನೀವು ಬೆಳೆಸ್ಕೋಬೇಡ್ರಿ. ಬಾದಾಮಿ ಹೈವಳ್ಳೆ ಪಟ್ಟದ ಕಲ್ಲ, ಹುಡುಕಿ ಬಂದ್ರು ನಿನ್ನಂತಾಕಿ ಸಿಗೋದಿಲ್ಲ.
ಕಣ್ಣಿಂದ ಹೌದಾ?
ಬಾದಾಮಿ ಐಹೊಳೆ ಪಟ್ಟದ ಕಲ್ಲ, ಹುಡುಕಿ ಬಂದ್ರು ನಿನ್ನಂತಾಕಿ ಸಿಗೋದಿಲ್ಲ. ಆಕಳ ಎದೆ ಮ್ಯಾಲ ಕರಿವೇಲ, ಆಕಳ ಎದೆ ಮ್ಯಾಲ ಕರಿವೇಲ. ಏನ ತಳ ತಳ, ಏನ ತಳ ತಳ, ಏನ ತಳ ತಳ ಹೊಳಿತಾವಾಗಲ್ಲ. ಎಲ್ಲ ಹುಡುಗ್ಯಾರು ನಿನ್ನ ಮುಂದ ಬೇಲ, ಎಲ್ಲ ತಳ ತಳ ಹೊಳಿತಾವಾಗಲ್ಲ. ಎಲ್ಲ ಹುಡುಗ್ಯಾರು ನಿನ್ನ ಮುಂದ ಬೇಲ್.
ಹರದೈತಿ ಪ್ಯಾಂಟ ನೀ ಅದಿಯ ದೊಡ್ಡ ತಿನ್ಸಾಮ ಮಗದಂಡ. ಓ ಬಿಟ್ಟಿದಿ ದಾಡಿ ಇಳಿಸಿದಿ ಬೋಣಿ, ಏನ ಚಂದ ನಿನ್ನ ಬಾಡಿ.
ಹುಡುಗಿ ನಿನ್ನ ಬಡಕ ಇದ್ದಾರು ಕಡಕ, ಮೆಚ್ಚಿನಿ ನಿನ್ನ ಗುಣಕ, ಬರ್ತೀಯನ ಕಬ್ಬಿನೊಲಕ, ಬರ್ತೀಯನ ಕಬ್ಬಿನೊಲಕ. मैंने में सपना, सपना में सजना, सजना पे दिल आ गया, कि सजना पे दिल आ गया, सजना पे जलाया. ಸರು ಮಾತಿಲ್ಲ ಸುಮಾಟ ಇನ್ನ ಬೆಳ್ತಕ.
ಹತ್ತೈತಿ ತಂಡಿ ಪಿಚನಿನ ಗುಂಡಿ, ಬಾಯಿಗ ಇಡುತ್ತ ನೋಂಡಿ. ಎಷ್ಟ ಮಾಮನಿಂದ ತಿಂಡಿ. ಹತ್ತೈತಿ ತಂಡಿ ಬಿಚನಿನ ಗುಂಡಿ, ಬಾಯಿಗ ಇಡತನ ಏ ನಮ್ಮ ಮನೆಯಿಂದ ತಿಂಡಿ
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ ಹಾಕೊಂಡು ಬೇತನ ಬಾಗಿಲು ಕೊಂಡಿ. ಎಷ್ಟೈತಿ ಹುಡುಗಿ ನಿನ್ನ ತಿಂಡಿ.
ಬಾಳನ
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗೊಂಡಿ ಹಾಕೊಂಡು ಬೇತನ ಬಾಗಿಲು ಕೊಂಡಿ. ಸಂಗೀತ ಎಷ್ಟೈತಿ ಬೆಳ್ತ ನಿನ್ನ ತಿಂಡಿ.
ಹೇಳಯ್ಯಪ್ಪ ಬಾಳನ ಐತಿ. ಹಿತಲಕ ಕರಿಬೇಡ ಮಾವ, ಬಲು ನಾಚಿಕೆಯಾಗತೈತಿ. ಅಪ್ಪಿಕೊಂಡ ನಿಲ್ಲಬೇಡ ಮಾವ, ಎದಿಯಾಗರ ಆಗತೈತಿ.
ಗಡ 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 ಗಡಬಡ ಮಾಡಿ ಬಾರನೆ ಹುಡುಗಿ ಆಡೋಣ ತಿನ್ಪಾನಿ. ಗಡಬಡ ಮಾಡಿ ಬಾರನೆ ಹುಡುಗಿ ಆಡೋಣ ತಿನ್ಪಾನಿ. ಆಡೋಣ ತಿನ್ಪಾನಿ ಊರಾಗ ಹಚ್ಚುತನ ಚಿಮಣಿ. ಆಡೋಣ ತಿನ್ಪಾನಿ ಊರಾಗ ಹಚ್ಚುತನ ಚಿಮಣಿ.
ಅಯ್ಯಯ್ಯೋ ನನ್ ಚೀಲ ಹರಿತು.
ಅಯ್ಯಯ್ಯೋ ನಮ್ ಬಡಿಗೆ ಮುರಿತ್ರು.
ಏ ಯಾವ ನಾನಿನ ಬಡಗಿ ಹಿಡಿದು ಬಂದ ಬಕ್ಕವ್ವ, ನನಗ ಹಾದಿ ನನ್ ಚೀಲ ಹರಿದಿಟ್ಟೆಲ್ಲ ನೀನು ಏನ ಮಾಡು?
ಯಾಕಲೇ ಬಂಗಾರ ಬಂಗದ ಬೋಣ ನಿಂತಕ್ಕೆ ಯಾಕ ಚೀಲ ಹಿಡಿದು ಬರೋ ಚಿಮಣಿ? ಎದ್ರಿಗೆ ಪೊಲೀಸ್ ಮಿಸಿ ನಿಂತಿದ್ ಕಾಣ್ಸಂಗಿಲ್ಲ ಯಾಕ? ತಗದ ಈ ಚೀಲ ನಿನ್ ಬಡಿಗೆ ಒಳಗ ಹಾಕಂದೇನ?
ಎದ್ರೊಳಗ ಹಾಕಿ ಅಳಗ್ಯಾಡ್ಸ್ತೀಯಪ್ಪ ಪೊಲೀಸಪ್ಪ.
ಅಲ್ಲ, ನಿನ್ನ ಅರೆಸ್ಟ್ ಮಾಡಿ ಜೈಲೊಳಗ ಹಾಕ್ಲೇನ ಅಂದೆ.
ಹಾ ನೀನ ಓಡಿ ಬಂದು ನಿನ್ನ ಬಡಗಿ ಬಡಿಸಿ ಮತ್ ನಂದ್ರಾಗ ಆಡಿಸ್ತೀನಂತೆ. ಬಾಪ ಸಾಬಿನ್ ತಕ ಹೋಗ್ಲ ಅಂದ್ರ ಅಲ್ಲಿ ನಿಂದ್ರ ಬೇಡ.
ಏ ಬ್ಯಾಡ ಬ್ಯಾಡ, ಬಡಗಿ ಅವ್ರ ಏನಾದ್ರು ನಮ್ಮಿಬ್ರ ಮಧ್ಯೆ ಮುಗಿಸ್ಕೊಳ್ಳೋನು. ಸಾಯ್ಬನ್ ತಕ ಓದಿ ಅದು ಬ್ಯಾರನೇ ಐತಿ.
ಏನು ಅಲ್ಲದ್ರ ಬ್ಯಾರೆ ಐತಿ ಮತ್ ಇಲ್ಲಿ ಆದ್ರ?
ಅಲ್ಲ, ಇಲ್ಲಾದ್ರೆ ಏನಿಲ್ಲ, ನನ್ನ ಬಡಗಿ ಗಡಿಗೆ ಅಂತ ಚೀಲಗಳು ಒಂದಾದ್ರ ಗುಡ್ಗಿನ ಮಳಿ ಸುರಿದಂಗ ಮುಂದ 9 ತಿಂಗಳದಾಗ ಸುಂದರ ಮೂರ್ತಿ ಬರುವುದು ಸರ್ವಜ್ಞ.
ಅಯ್ಯೋ ಏನ್ ಸರ್ವಜ್ಞ ಕೊಡೆಗಳ, ನೀವೇನು ಪೊಲೀಸರು ಇಲ್ಲ ಚಟಕ ಕವಿಗಳು? ಏನೋ ಚೆನ್ನಾಗಿ ಹೇಳಿದಲ್ಲ ಸಪ್ಪ, ಇನ್ನೊಂದ್ಸಲಪ್ಪ ಹೇಳಲ್ಲ
ಕೇಳ, ನನ್ನ ಬಡಗಿ ಗಡಿಗೆ ಅಂತ ನಿನ್ನ ಚೀಲಗಳು ಒಂದಾದ್ರ ಗುಡ್ಗಿನ ಮಳೆ ಆಗಿ ಮೋಡ್ಸುವುದು ಖಂಡಿತ. ಈ ನಡುಗು ಮೈ ಮನ ತಂಡ್ಯಾಗ ತೆಕ್ಕಿ ಬಡ್ಕೊಂಡ್ ಮಕ್ಕೊಂದ್ರ ಮುಂದ 9 ತಿಂಗಳದಾಗ ಹೊದ್ದು ಹೊರಗೆ ಓಡಿ ಬರ್ತಾನಾಗ ಒಂದು ಗಂಡು ಕೂಸು.
ಅಂದ್ರ
ಅಂದ್ರ ಇನ್ನೂ ಗೊತ್ತಾಗ್ಲಿಲ್ಲ, ಇನ್ನೂ ಗೊತ್ತಾಗ್ಲಿಲ್ಲ.
ಸಾಕ್ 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 ಪೊಲೀಸಪ್ಪ, ಎಲ್ಲಾ ತಿಳಿತೀನಿ, ಹೇಳುದು ಬೇಡ. ಯಾಕಂದ್ರ ಪೊಲೀಸರು ಉಪವಾಸ ಬೆಳತನ ಅಂತ ನಮ್ಮ ನನಗೆ ಹೇಳಬಿಟ್ಟಾಳ.
ಅದು ಕರೆ ಬಿಡು, ಪೊಲೀಸ್ ರವಸ ಬೆಳ್ತಕ್ಕ ಉಪಸ ಅದಂಗ ಹೋಗ್ಲಿ ಬಿಡು. ನಿನ್ನ ಹೆಸರು ಏನ?
ನನ್ನ ಹೆಸರ ಹೇಳ ಹೇಳ ಹಾ ಹೇಳತ್ತೇನ.
ಹೇಳ, ಹೆಂಗ್ ಮಾಡ್ತಿ ಹೇಳ.
ಹಲಸಿನ ಹಣ್ಣು ಮೆಂಚುವ ಕಣ್ಣು, ಭೂಮಿಯಲ್ಲಿ ಬರೀ ಒಂದು ಮಣ್ಣು, ಸುಟ್ರು ಮತ್ತೆ ಹುಟ್ಟುವಂತ ಪರಶುಮನ ಕಣ್ಣು, ನನ್ನ ಹೆಸರೇ ಚಿನ್ನು.
ಹಾ, ವಾ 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 ವಚನಗಾರ್ತಿ, ಅದಂತದೈತು ನಿನ್ನ ಹೆಸರಿನ ಕೀರ್ತಿ, ಸಿಕ್ಕವ್ರಿಗೆ ತಿಳಿದಿಲ್ಲ ಇದರ ಧರ್ತಿ. ನೀ ಅಪ್ಪಟ ಚಿನ್ನನ ಏನ ಪತ್ತರ ಅಂಗಡಿಯಾಗ ಪುಟ್ಟಾಗ ಇಟ್ಟಿರ್ತಾರಲ್ಲ ಅರಗನ.
ಪಕ್ಕ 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 ಚಿನ್ನನ ಐತಿ ಅನ್ನಂಗ ನಿಂದು ಹೆಸರು.
ನನ್ನ ಹೆಸರ ಹೇಳ, ಯಾರ ಹೇಳ್ತೀನಿ ಕೇಳಲೆ.
ಹಾ ನಿಂದು ಮತ್ತೆ ಅವನು ಕೇಳ ಹೇಳ.
ಮುಂಜಾನೆ ಉದಯಸುನು ರವಿಕಾಂತ, ರಾತ್ರಿ ಆಗೋನು ಶಾಂತ. ನಿಮ್ಮಂಥ ಹರಿಯದ ಹುಡುಗಿಯರ ಮನಸ್ಸಿನಾಗ ಸದಾ ಇರಿಸ್ಬೇಕ ಇರಾಕ್ ಬಯಸುವನು ಈ ಕಾಂತೇಶ.
ಒಡಪಿಗೆ ತಕ್ಕ ಒಡಪ ಪೊಲೀಸಪ್ಪ, ಏನು ನಿನ್ ಮಾತಿನ ಕಡತ?
ಪೊಲೀಸರು ಕಡ್ ತಲ್ಲಿದ ಡೈರೆಕ್ಟ್ ಗಜಮಾಕ.
ಏ ನೀ ಗಂಡಸಲ್ ಬಿಡು.
ಬಂಗಾರ ಗಿಂಡಿ ಬಂಗಾರ ಗಿಂಡಿ ನೀ ಬಾರ, ಕೆರೂರ ಜಾತರಿ ಮಾಡೋಣ ನಾವು ಜೋರ. ಏ ಸಂಗಿ, ಕೆರೂರ ಜಾತರಿ ಮಾಡೋಣ ನಾವು ಜೋರ. ಹೊಡಗಿಚ್ಚಿಗಿಲಿಗಿಲಿ.
ನನ್ನ ನಿನ್ನ ಈ ವ್ಯಕ್ತಿ ಪ್ರೀತಿಗಾಯ್ತು ಸರಿಸಾಟಿ, ಕನಸಿನೊಳಗ ಕಾಡಾತಿ ನನ್ನ ಮುದ್ದಿನ ಪುಟ್ಟಿ. ನನ್ನ ನಿನ್ನ ಈ ವ್ಯಕ್ತಿ ಪ್ರೀತಿಗಾಯ್ತು ಸರಿಸಾಟಿ, ಕನಸಿನೊಳಗ ಕಾಡಾತಿ ನನ್ನ ಮುದ್ದಿನ ಪುಟ್ಟಿ. ಬುದ್ಧಿ ಚಂದ್ರಮನಾಟು ಒಂದಾರಾತಿ ಮರೆಯಾತಿ, ನನ್ನ ಮನೆಯನ್ನು ಬೆಳಗುವ ನೀನಾದೆ ನೀನಾದೆ. ಗಂಡ ಹೆಂಡತಿ ಇಬ್ಬರು ಆಗೋಣ, ಗಂಡ ಹೆಂಡತಿ ಇಬ್ಬರು ಆಗೋಣ. ಹೊಸ ವರ್ಷ ಜಗಗಂಡನ ಅಡಿಯೋಣ, ಹೊಸ ವರ್ಷ ಜಗಗಂಡನ ಅಡಿಯೋಣ. ಬಂಗಾರ ಗುಂಡಿ ಬಂಗಾರ ಗುಂಡಿ ನೀ ಬಾರ, ಜಾತ್ರೆ ಮಾಡೋಣ ನಾವು ಜೋರ, ಜಾತ್ರೆ ಮಾಡೋಣ ನಾವು ಜೋರ. ಮಾಡಿದ್ದು ಮರದಾಳು ಒಳ್ಳಿ ಎರುವಿಗೆ ಬಂದಾಳು, ಮಾಡಿದ್ದು ಮರದಾಳು ಒಳ್ಳಿ ಜಾತ್ರೆಗೆ ಬಂದಾಳು. ಹೊಟ್ಟೆಯುರ ಸತಾಳು ಮಗಲಾಗ ಕೂಸೊಂದ ತಂದಾಳು, ಹೊಟ್ಟೆಯುರ ಸತಾಳು ಮಗಲಾಗ ಕೂಸೊಂದ ತಂದಾಳು.
ಹಾವು ಹೆಂಗೈತೈತಿ ನೋಡಲ್ಲಿ.
ಮಾಮ, ನಾಳೆ ಇದೇ ಭೇಟಿಗೆ ಆಗೋಣ. ನಾ ಇನ್ ಬರ್ತೀನಿ, ಲೇಟ್ ಆಗೈತಿ, ನಮ್ಮಬ್ಬರು ಟೈಮ್ ಆಗೈತಿ, ನಾ ಇನ್ನ ಬರ್ತೀನಿ.
ಬರ್ತೀಯ? ನಿಮ್ಮಪ್ಪ ಬರ್ತಾನ? ಅವೇನ್ ಮಾಡ್ತಾನ?
ಎಲ್ಲೇ ಬರತಾನ, ಎಲ್ಲೇ ಬರ್ತಾನ.
ಇಲ್ಲೇ ಬರ್ತಾನ. ನರ್ಸಿನಿಗೆ ಇಬ್ಬರನ್ನ ಕೆಡುತ್ತೀನಿ, ಹೋಗುವ.
ಕಾಂತ್ಯ
ನಮಸ್ಕಾರ ರೀ. Yes sir.
Salute ಹೊಡ್ಯಾಕ ಸಾಹೇಬ ಅಲ್ಲಿ ನಾನು ಮಾಂತೇಶ್ ಇದೀನಿ.
ಹಾ, ಜಲ್ಮಾನ ತಗೊಂಡ್ಬಿಟ್ಟಿದ್ದಲ್ಲೋ ಮಾಂತೇಶ, ಯಾವ್ದೋ ದೊಡ್ಡ ಸಾಹೇಬ್ ಬಂದಾನಂತೇಳಿ ನನ್ನ ಜೀವನ ಹೋಗಿತ್ತು. ಅದು ಹೋಗ್ಲಿ ಬಿಡು. ಹೋಮ್ ಮಿನಿಸ್ಟರ್ ಬಂದು ಹೋಕ್ಕೇನಂದಾರಲ್ಲ, ಬಂದು ಹೋದ್ರನ?
ಅವ ಬಂದ್ ಹೋಗಿ ಒಂದ್ ತಾಸಾತ. ಇಷ್ಟೊತ್ತನ ನೀ ಎಲ್ಲಿಗೆ ಹೋಗಿದ್ದಿ?
ನಮ್ದು
ಅದು ಇರೋಲಕ್ ಬಿಡ ಹೋಲಿ. ಅಂದಂಗ ನಿನ್ನ ಬಡಗಿಗೆ ಲೆಫ್ಟಿ ಪಾಬಿಡಿ ಕೆದಕ್ ಮನಿಗೆತೈತಿ.
ನೀ ಅದನ್ನ ನೋಡ್ಬೇಡಪ್ಪ, ಒಟ್ಟ ಅದನ್ನ ನೋಡಕ್ ಹೋಗ್ಬೇಡ. ನೀ ಇನ್ನ ಸಣ್ಣವದಿ, ಅದನ್ನ ನೋಡೋದು ಬೇಡ.
ನಮಸ್ಕಾರ ರೀ ಪೊಲೀಸ್ರ.
Yes sir. ಅಪ್ಪ, ನೀವ ಕಾಲೇಜ್ ಹುಡುಗಪ್ಪ?
ನಾ ಕಾಲೇಜ್ ಹುಡುಗಲ್ರಿ, ಮಿನಿಸ್ಟರ್ ಡ್ಯೂಟ್ಯಾಗ ಯಾವ ಪೊಲೀಸ್ರು ಎಲ್ಲಿ ನಿಂತಾರ ಏನ್ ಮಾಡಾಕತ್ತಾರ ಅಂತ ತಿಳ್ಕೊಂಡು ಪತ್ರ ಬರೀ ಪತ್ರಕರ್ತ ಇದೀನ್ರಿ ನಾನ.
ಹೌದ್ರಿ ಪತ್ರಕರ್ತರ, ನಾವು ಎಲ್ಲಾ ಡ್ಯೂಟಿ ಮುಗಿಸಿ ಬಂದ ಇಲ್ಲಿಗೆ ಬಂದ್ ನಿಂತೀವಿ. ಚಂದಂಗ್ ಬರ್ರಿ ಅಲ್ಲ ನಿಮ್ ಠಾಣಾದಾಗ ನಮ್ ಇಬ್ಬರ ಹೆಸರ.
ಒಳ್ಳೆ ಚಲೋ ಐತ್ರಿ ನಿಮ್ಮ ಠಾಣಾದ ಹೆಸರ.
ಕಾಂತ್ಯ ಬೆತ್ತೋ ನನ್ನ ಕಣ್ಣ ಕಸರ.
ಅರ್ಧ ಹಾಕ್ಲಿ ಬಿಳಿ ಅಲಕ್ಕಿ ಮೊಸರ.
ದೌಡ್ ಹೇಳ್ರೋ ನಿಮ್ಮಿಬ್ಬರ ಹೆಸರ.
ನನ್ನ ಹೆಸರು ಕಾಂತೇಶ.
ನನ್ನ ಹೆಸರ ಮಾಂತೇಶ.
ಹಾ, ಕಾಂತೇಶ್ ಮಾಂತೇಶ್, ಮಾಂತೇಶ್ ಕಾಂತೇಶ್, ಎರಡು ತೇಶಗಳು ತೆಗೆದ್ ಬಿಡ್ರಿ. ಕಾಮ ಕಾಮ ಆಯ್ತು, ನಾ ಬರ್ತೀನಿ.
ಕಾಂತ್ಯ ಯಾರ್ಲೇವ?
ನಾವು ಅವರ ಯಾಕ ಬಿಡ್ಲಿ, ನಾವಂತೂ ಪೊಲೀಸ್ರ. ಅವ ಪತ್ ಕರ್ತಾರಂತನ, ನಡಿ ಹೋಗೋಣ ನಡಿ.
ಯಾಕ್ರಪ್ಪ ಪೊಲೀಸ್ ಪಂಡಿತ್ರ ಈ ಕಡೆ ಹೊಂಟ್ರಲ್ಲ, ಯಾರನ್ನ ಹುಡ್ಕಾಕ್ ಹೊಂಟ್ರಿ?
ಯಾರು ಹುಡ್ಕಾಕ್ ಹೋಗೋಣ್ರಿ ಯಜಮಾನ್ರ? ನಮ್ಮ ಸಾಮಾನ ನಮ್ಮ ಕೈ ಸಿಗೋವಲ್ಲು, ಮಂದಿಯಲ್ಲಿ ಹುಡ್ಕ್ಯಾಕ ಹೋಗೋಣಪ್ಪ ಮಾರಾಯ.
ಇವ್ರ ಇವ್ರ ಸ್ವಾಮನ ಇವ್ರ ಕೈ ಸಿಗೋಲ್ದಂತ.
ಅಲ್ರಿ ಶಾಟ್ರ, ನಂದು ನನಗ್ ಸಿಕ್ಕತ್ರಿ, ಇವಂದು ಕಳ್ಕೊಂಡೈತ್ರಿ. ಒಟ್ ಹುಡುಕ ಕೆಲಪ್ ಮಾಡ್ರಿ, ಚಲೋ ಆಕತ್ತಲ್ರಿ ಶಾಟ್ರ.
ನಂದು ನನ್ನ ಕೈಗೆ ಸಿಗುವಲ್ದಂತ ಅಲ್ಲಿದ್ದ ಇಲ್ಲಿಗೆ ಬಂದೀನಿ. ಇನ್ನು ಇವ್ರದ್ದು ಎಲ್ಲಿಂದ ಹುಡುಕೊಳ್ರಿ ನಾನ?
ಅಲ್ರಿ ಶಾಟ್ರ, ನೀವೇನ ಕಳ್ಕೊಂದಿರಿ ಅಂತಾದ? ಮನಿ ಎಮ್ಮೆ ಏನ ಮನಿ ಎಮ್ಮಿ ಕೊಟ್ಟಿನ ಮನಕ ಕಳ್ಕೊಂಡಿರ?
ತಬೋ ತಬೋ ಪೊಲೀಸ್ರ, ನನ್ನ ತಲಿ ಕೆಡಬಾರ್ದ ಕೆಟ್ಟ ತಂದ್ರ ನಿಮ್ಮಿಬ್ಬರದು ಟಿಸಕ್ ಟಿಸಕ್ ಅಂದ್ ಒಕ್ಕತಿ. ಮತ್ತ
ಸಾಹೇಬ್ರ, ಎದೆಬಾಯಿ ಬಡ್ಕೊಳಕ್ ಹೋಗ್ಬೇಡ್ರಿ. ಅದು ಒಂದು ಮನಕ ಎಳೆದಿತ್ತು, ಬಡಕಿತ್ತು. ಆದ್ರ ಮುಂಜಾಲಾಗ ಇತ್ತಾಗ ಉಗಿತ್ತು, ಅದ್ರ ಕೊಳ್ಳಾಗ ಗುದ್ದಿ ಅಂತೂ ಏಟು ಇದ್ದಿದ್ದಿಲ್ಲ ನೋಡ್ರಿ.
ಅದರ ಕೊಳ್ಳಾಗ ಗೊದ್ದಿದ್ದಿಲ್ಲ, ನಿನಗಂತೂ ಒಟ್ಟ ಬುದ್ಧಿಲ್ಲ. ಆ ಗ್ಯಾಟಿನ ಎಲ್ಲೋ ಅಮ್ಮನಿ ಎಮ್ಮೆಯಿಂದ ಅಡ್ಡ್ಯಾಡಿ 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 ನನ್ನ ಕಣ್ಣಿಗಂತೂ ಒಟ್ಟ ನಿದ್ದಿಲ್ಲ ತಮ್ಮ. ಹಂಗಂತೇಳಿ ಕೊಳ್ಳಾನ ಗುದ್ದಿ ಹುಡುಕೋತ ನೀವು ಇಲ್ಲೇ ನಿಂದ್ರಿ, ನಾ ಇನ್ನ ಬರ್ತೇನೆ.
ಮಾತ್ಯ, ಈ ಶೆಟ್ಟಿ ಮಾತ್ರ ಬೆರ್ಕಿ ಮಗ ಇದ್ದಂಗ ಅದಾನ. ಇವನು ಬಿಡುದು ಬೇಡ, ಏನಾಯ್ತು ಅನ್ನೋದು ಹಕ್ಕಿಕತಿ ತಿಳ್ಕೊಂಡು ನಡಿ.
ನಡಿ ಹೋಗು, ನಡಿ ಹೋಗು, ನಡಿ ಅವನಿಂದ.
ಕಾಡಿಬೇಡಿ ಕಾಡಿಬೇಡಿ.